ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವ್ರನ್ನ ಕಳೆದುಕೊಂಡು ನಾಲ್ಕು ವರ್ಷ ಅನಿರೀಕ್ಷಿತವಾಗಿ ಆದಂಥ ಒಂದು ಅವಘಡ ಚಿತ್ರರಂಗಕ್ಕೆ ಮಾತ್ರವಲ್ಲ ಪ್ರತಿಯೊಬ್ಬ ಕನ್ನಡಿಗನ ಹೃದಯವನ್ನು ಛಿದ್ರ ಮಾಡಕ್ ಬಿಡ್ತು ದಿನ ಕಳೆದಂತೆ ದುಃಖ ಕಡಿಮೆ ಆಗಬೇಕು ದಿನ ಕಳೆದಂತೆ ದುಃಖ ಜಾಸ್ತಿ ಆಯಿತು ಜೊತೆಗೆ ಎಲ್ಲ ಕಡೆ ಒಂದು ಮಾತು ಇದ್ರೆ ಇರಬೇಕು ಪುನೀತ್ ಅಂತೆ ಅಂತ ಅಂಥ ಅಪ್ಪು ಅವರು ಇನ್ನಿಲ್ಲವಾಗಿ ನಾಲ್ಕು ವರ್ಷ ಕಳೆದಿದೆ ಅವರಿಗೆ ಒಂದು ನಮನವನ್ನು ಸಲ್ಲಿಸೋಣ ಈ ಮೂಲಕವಾಗಿ ಈ ಉಮೇಶ್ ಅನ್ನುವಂಥ ಕಲಾವಿದ ಇಡೀ ಕರ್ನಾಟಕಕ್ಕೆ ಪರಿಚಯ ಆಗಲಿಕ್ಕೆ ಪುನೀತ್ ರಾಜ್ಕುಮಾರ್ ಅವರು ಕೂಡ ಕಾರಣ ಎಲ್ಲೋ ಒಂದು ಕಡೆ ನಿಂತು ಅಗಮ್ಯ ಶಕ್ತಿಯಾಗಿ ಇವತ್ತು ಕೂಡ ಎಷ್ಟೋ ಜನ ವ್ಯಾಪಾರಸ್ಥರಿಗೆ ಅವರು ಸ್ಫೂರ್ತಿ ಸ್ಫೂರ್ತಿಯಾಗ್ಬಿಟ್ಟಿದ್ದಾರೆ ಎಷ್ಟೋ ಮನೆಗಳಲ್ಲಿ ಅವ್ರ ಫೋಟೋ ಇದೆ ಎಷ್ಟು ಅಂಗಡಿಗಳಲ್ಲಿ ಅವ್ರ ಫೋಟೋ ಇದೆ ಅಪ್ಪು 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 ಅನ್ನುವಂತ ಅಕ್ಕರೆ ಕರ್ನಾಡ ತುಂಬ ಇದೆ ಅವರನ್ನ ನೆನಪು ಮಾಡಿಕೊಂಡು ನಗು ಮುಖದ ಒಳೆಯಲ್ಲ ಕಳೆದುಕೊಂಡು ನಾಲ್ಕು ವರ್ಷವಾಯಿತು ನಾಲ್ಕು ವರ್ಷವಾಯಿತು ಗುಮುಖದ ಒಡೆಯನ ಕಳೆದು ಹೋಗು ನಾಲಸಗೋ ವರ್ಷವಾಯಿತು ನಾಲಸಗು குமுகத ஒடையன கழைது கொண்டு ೂ ಅಪ್ಪು ಸಂತೋಷವೂ ಅಪ್ಪು ಜೀವನದ ದಾರಿಗೆ ನೀವೆ ಗುರಿ ಅಪ್ಪು ಜೀವನದ ದಾರಿಗೆ ನೀವೆ ಗುರಿ ಅಪ್ಪು ನಗುಮುಖದ ವರ್ಷವಾಯಿತು ಎಲ್ಲೆಲ್ಲೂ ಕೇಳಲು ಂತೆ ಆರಿ ಹೋದ ಇದಕ್ಕಿದ್ದಂತೆ ಆರಿ ಹೋದ ನಗು ಮುಖದ ಒಡೆಯನ ಕಳೆದುಕೊಂಡು ನಾಲ್ಕು ವರ್ಷವಾಯಿತು ಗುಣದಿಂದ ಉಳಿದ ನಿಮ್ಮ ವ್ಯಕ್ತಿತ್ವ ವಿಶ್ವಕ್ಕೆ ಮಾದರಿಯಾಯಿತು